ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಎಲ್ಲ ಪರೀಕ್ಷೆಗಳಿಗೂ ಅನುಕೂಲವಾಗುವಂತೆ ವಿರುದ್ಧ ಪದಗಳನ್ನು ನೋಡ್ತಾ ಹೋಗೋಣ. ಮುನ್ನುಡಿ ಈ ಪದದ ವಿರುದ್ಧ ಪದ ಹರಕೆ, ತನ್ನುಡಿ, ಬೆನ್ನುಡಿ, ಹಿನ್ನಡೆ. ಸರಿಯಾದ ಉತ್ತರ ಬೆನ್ನುಡಿ. ಸ್ವಂತ ವಿರುದ್ಧ ಪದ ಅನ್ಯ, ಸ್ವಯಂ, ತನ್ನದು, ಎಲ್ಲರದು. ಉತ್ತರ ಅನ್ಯ. ಸ್ವಾಮಿಯ ವಿರುದ್ಧ ಪದ ಸೇವಕ, ಭೃತ್ಯ, ಜನಕ, ಜವಾನ. ಉತ್ತರ ಸೇವಕ. ತಿಥಿಯ ವಿರುದ್ಧ ಪದ ಜಯಂತಿ, ಉತ್ಸವ, ಗತಿ, ನಿರ್ಗತಿ. ಸರಿಯಾದ ಉತ್ತರ ಜಯಂತಿ. ಮೋಕ್ಷ ವಿರುದ್ಧ ಪದ ಮುಕ್ತಿ, ಬಂಧನ, ಬಿಡುಗಡೆ, ಪರಾವಲಂಬಿ. ಉತ್ತರ ಬಂಧನ. ಸುರರು ವಿರುದ್ಧ ಪದ ಅಸುರರು, ನಿಸುರರು, ರಾಕ್ಷಸರು, ದೇವತೆಗಳು. ಸರಿಯಾದ ಉತ್ತರ ಅಸುರರು. ನರಕದ ವಿರುದ್ಧ ಪದ ನಾಕ, ಮರ್ತ್ಯು, ಪಾತಾಳ, ಊರ್ಧ್ವಲೋಕ. ಉತ್ತರ ನಾಕ. ಊರ್ಧ್ವಲೋಕದ ವಿರುದ್ಧ ಪದ ಭೂಲೋಕ, ಭುವಲೋಕ, ಅಧೋಲೋಕ, ತ್ರಿಶಂಕು ಸ್ವರ್ಗ. ಸರಿಯಾದ ಉತ್ತರ ಅಧೋಲೋಕ. ಪೂಜ್ಯ ಪದದ ವಿರುದ್ಧ ಪದ ಭೋಜ್ಯ, ತ್ಯಾಜ್ಯ, ವ್ಯಾಜ್ಯ, ರಾಜ್ಯ. ಸರಿಯಾದ ಉತ್ತರ ತ್ಯಾಜ್ಯ. ಕೀರ್ತಿಗೆ ಕಳಂಕವಾಗಿ ಬರುವುದು ಕುಕೀರ್ತಿ, ಅಪಕೀರ್ತಿ, ದುಷ್ಕೀರ್ತಿ, ಮಹಾಕೀರ್ತಿ. ಉತ್ತರ ಅಪಕೀರ್ತಿ. ಜನನದ ವಿರುದ್ಧ ಸಾಯು, ಪ್ರಾಣಬಿಡು, ಅಸುನೀಗು, ಮರಣ. ಉತ್ತರ ಮರಣ. ಧೂರ್ತ ವಿರುದ್ಧ ಪದ ನಮ್ರ, ದುಷ್ಟ, ವಿಧೂರ್ತ, ಸಧೂರ್ತ. ನಮ್ರ. ಸ್ವಾವಲಂಬಿಯ ವಿರುದ್ಧ ಅನಾವಲಂಬಿ, ವಿಲಂಬಿ. ಸ್ವಯಂ ಅವಲಂಬಿ, ಪರಾವಲಂಬಿ. ಉತ್ತರ ಪರಾವಲಂಬಿ. ಸ್ವಾತಂತ್ರ್ಯ ವಿರುದ್ಧ ಬಿಡುಗಡೆ, ಬಂಧನ, ಪರತಂತ್ರ್ಯ, ಮೋಕ್ಷ. ಪರತಂತ್ರ್ಯ. ಕನಸು ವಿರುದ್ಧ ಪದ ಮನಸ್ಸು, ನೆನೆಸು, ಎಣಿಸು, ನಿಜ. ನೆನೆಸು.